ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಶೇಷ್, ನೀವು ನೋಡ್ತಾ ಇದ್ದೀರಾ J B M T V. ಅನುದಾನ ಸಹಿತ, ಅನುದಾನ ರಹಿತ, ಅನುದಾನಿತ ಈ ರೀತಿಯಾಗಿ ಅನೇಕ ಶಾಲಾ ಕಾಲೇಜುಗಳು ಈಗಾಗಲೇ ಪ್ರಾರಂಭದ ಹಂತದಲ್ಲಿವೆ. ಆದರೆ ಈಗ ಕರ್ನಾಟಕ ರಾಜ್ಯ ಅನುದಾನಿತ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ತನ್ನ ಪದಾಧಿಕಾರಿಗಳ ಆಯ್ಕೆಯನ್ನು ಮಾಡಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೊಂಬತ್ತರವರೆಗೆ ಈ ಸಂಘಟನೆ ಸಂಘದ ಪದಾಧಿಕಾರಿಗಳ ಆಯ್ಕೆ ಚುನಾವಣೆಯ ಪ್ರಕ್ರಿಯೆಯಿಂದ ಪ್ರಾರಂಭವಾಗಿದೆ. ದಿನಾಂಕ ಏಳು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಚುನಾವಣೆ ನಡೆದು ಪದಾಧಿಕಾರಿಗಳ ಆಯ್ಕೆ ಈ ರೀತಿಯಾಗಿದೆ. ನಮಗೆ ಲಭ್ಯವಾದ ಮಾಹಿತಿಯ ಪ್ರಕಾರ ಎಂ ಎಸ್ ಹಗಿದಾಳ್ ಇವರು ಅಧ್ಯಕ್ಷ ಸ್ಥಾನವನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಬಿ ಜಿ ಗಂಗಾಳದ್ ಇವರು ಕಾರ್ಯದರ್ಶಿಗಳು ಆಗಿ ತಮ್ಮ ಪದಗ್ರಹಣವನ್ನು ಸ್ವೀಕರಿಸಿದ್ದಾರೆ. ಮುಂದೆ ಎಂ ಎಸ್ ತಹಶೀಲ್ದಾರ್ ಗೌರವ ಗೌರವ ಅಧ್ಯಕ್ಷರು, ಅದೇ ರೀತಿಯಾಗಿ ಎಂ ಬಿ ಭಜಂತ್ರಿ ಉಪಾಧ್ಯಕ್ಷರಾಗಿ ಹಾಗೂ ಶ್ರೀಮತಿ ಜೆ ಬಿ ಗಡ್ಡದ್ ಇವರು ಉಪಾಧ್ಯಕ್ಷರಾಗಿ, ಮಹಿಳಾ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಮುಂದುವರೆದು ಬಿ ಸಿ ಹುಲಿ ಇವರು ಖಜಾಂಚಿಯಾಗಿ ಆಯ್ಕೆಯಾಗಿದ್ದಾರೆ. ವಿ ಎಸ್ ಬೂದಿ ಸಹ ಕಾರ್ಯದರ್ಶಿಗಳಾಗಿ ತಮ್ಮ ಹುದ್ದೆಯನ್ನು ಸ್ವೀಕರಿಸಿದ್ದಾರೆ. ಕೆ ವಿ ಪಮ್ಮಾರ್ ಘಟನಾ ಸಂಘಟನಾ ಸಾರಿ ಸಂಘಟನಾ ಕಾರ್ಯದರ್ಶಿಗಳಾಗಿ ತಮ್ಮ ಪದಗ್ರಹಣವನ್ನು ಸ್ವೀಕರಿಸಿದ್ದಾರೆ. ಶ್ರೀಮತಿ I S Akkanavar ಸಂಘಟನಾ ಕಾರ್ಯದರ್ಶಿಗಳಾಗಿ ಆಯ್ಕೆಯಾಗಿದ್ದಾರೆ. ಈ ಎಲ್ಲ ಪದಾಧಿಕಾರಿಗಳ ಆಯ್ಕೆಯು ಚುನಾವಣೆಯ ನಂತರ ಅವರಿಗೆ ತಮ್ಮ ತಮ್ಮ ಹುದ್ದೆಗಳನ್ನು ಹಂಚಲಾಗಿದೆ. ಈ ಸಂಘಟನೆಯ ಒಂದು ಮಾಹಿತಿಯನ್ನು ನಮಗೆ ನೀಡಿದ ನೀಡಿದ್ದಾರೆ, ವೀಕ್ಷಿಸಿ.
ನಿರ್ವಿಘ್ನಂ ಕುರು ಮೇ ದೇವೋ ಸರ್ವಕಾರ್ಯೇಷು ಸರ್ವದಃ. ಯಾವ ಕರ್ನಾಟಕ ರಾಜ್ಯ ಅನುದಾನಿತ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಬೆಂಗಳೂರು ತಾಲೂಕಾ ಘಟಕ ರಾಮದುರ್ಗ, ಈ ಒಂದು ಸಂಘವು ಎಲ್ಲ ಒಂದು ಸದಸ್ಯರು ನನ್ನ ನನ್ನನ್ನು ಸರ್ವಾನುಮತದಿಂದ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಕ್ಕಾಗಿ ಎಲ್ಲರಿಗೂ ಅನಂತ ಅನಂತ ಕೃತಜ್ಞತೆಗಳನ್ನು ಈ ಸಂದರ್ಭದಲ್ಲಿ, ಧನ್ಯವಾದಗಳನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಸಲ್ಲಿಸ್ತಾ, ಏನೈತಿ ನಾವು ಚುನಾವಣೆಗೆ ನಿಲ್ಲಬೇಕಾತಂತಂದ್ರೆ ಕೆಲವಿಷ್ಟು ವಿಚಾರಗಳನ್ನು ಹೇಳಿ ಆ ಒಂದು ಪ್ರಣಾಳಿಕೆಯನ್ನು ರೆಡಿ ಮಾಡಿ ಎಲ್ಲ ನನ್ನ ಆತ್ಮೀಯ ಸಹೋದರ ಸಹೋದರಿ ಶಿಕ್ಷಕ ಬಳಗಕ್ಕೆ ಆಶ್ವಾಸನೆ ಕೊಟ್ಟಿದ್ದಕ್ಕಾಗಿ ನಮಗೆ ಹೆಚ್ಚಿನ ಒಂದು ಮತಗಳು ನಮಗೆ ಲಭಿಸಿದವೆ. ಅದಕ್ಕಾಗಿ ದಯವಿಟ್ಟು ಎಲ್ಲರೂ ಮನಸ್ಸು ಒಂದೇ ರೀತಿಯಾಗಿ ನಮ್ಮ ಒಂದು ಪ್ರಣಾಳಿಕೆಯನ್ನು ಒಂದೊಂದು ಒಂದೊಂದು ಈಡೇರಿಸ್ಕೊಂತ ಹೋದ್ವಿ ಅಂತಂದರೆ ನಾವು ಐದು ವರ್ಷ ನಮ್ಮನ್ನು ಯಾರು ಪ್ರಶ್ನೆ ಮಾಡೋಕೆ ಬರ್ಲಾರ್ದಂಗೆ ನಾವು ಆ್ಯಕ್ಚುಲಿ ನಾವು ಆ ರೀತಿ ನಡ್ಕೊಳ್ಳೋಣ ಅಂತಕೊಂಡ ಎಲ್ಲರಲ್ಲಿ ಮೊದಲು ನಾವು ವಿಜ್ಞಾಪನೆಯನ್ನು ಮಾಡ್ಕೊತಾ ಇದ್ದೀನಿ. ಅದಕ್ಕಾಗಿ ಮೊದಲನೇದಾಗಿ ನಾವು ಈಗಾಗಲೇ ಹೇಳಿದಂತೆ ಪ್ರತಿ ತಿಂಗಳ ಒಂದನೇ ತಾರೀಕಿಗೆ ವೇತನವನ್ನು ಮಾಡಿಸ್ತೀವಿ. ಅದಕ್ಕೆ ಈಗಾಗಲೇ ನಾವು ಎಲ್ಲರಿಗೂ ಏನಪ್ಪ ಅಂತಂದ್ರೆ ನಿರ್ದೇಶನ ಏನು ಮಾಡಿದೀವಪ್ಪ ಅಂದ್ರೆ ಇಪ್ಪತ್ತೈದನೇ ತಾರೀಕಿಗೆ ಎನಿ ಕಂಡೀಷನ್
ತಗೋರಿ ಸರ್, ಈ ಕಡೆ ತಗೋ. ಕಾಲೇಜ್ ಸೇರ ಅವ್ನು.
ಇಪ್ಪತ್ತೈದನೇ ತಾರೀಕಿಗೆ ಎನಿ ಕಂಡೀಷನ್ ಏನಪ್ಪ ಅಂತಂದ್ರೆ ನಾವೆಲ್ಲರೂ ಬಿಲ್ ರೆಡಿ ಮಾಡ್ಕೊಂಡ ಅದ್ರದ್ದೆಲ್ಲ ಬಿಲ್ಲಿನ ಜವಾಬ್ದಾರಿಯನ್ನು ಆಯಾ ಶಾಲೆಯ ಒಂದು ನಾವು ಏನೋ ಒಂದು ಜವಾಬ್ದಾರಿಯನ್ನು ನಿರ್ದೇಶಕರನ್ನ ಸದಸ್ಯರನ್ನು ಮಾಡಿ ಸಂಘಟಕರನ್ನ ಏನು ಮಾಡಿದ್ವಲ್ಲ, ದಯವಿಟ್ಟು ಅದನ್ನೊಂದು ಕೆಲಸ ಮಾಡಿ ಮಾಡಿಬಿಟ್ರಂತಂದ್ರೆ ನಾವು ಪ್ರಣಾಳಿಕೆಯಲ್ಲಿ ನಾವು ಆಶ್ವಾಸನೆ ಕೊಟ್ಟಿದ್ದಕ್ಕಾಗಿ ಒಂದನೇ ತಾರೀಕಿಗೆ ಅಂತಂದ್ರೆ ಸಂಬಳ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಕೈತಿ. ಅದಕ್ಕಾಗಿ ದಯವಿಟ್ಟು ಎಲ್ಲ ಒಂದು ನಮ್ಮ ನಿರ್ದೇಶಕರು ನಾವು ಅದೊಂದು ಕೆಲಸ ಮಾಡಿದ್ರು ಅಂತಂದ್ರೆ ನಾವು ಎಲ್ಲರ ಮನಸ್ಸನ್ನು ಗೆದ್ದಂಗೆ ಆಕೈತಿ. ಫಸ್ಟ್ ಏನಪ್ಪ ಅಂತಂದ್ರೆ ಪಗಾರ ಪಗಾರ ನಾವು ಆ ಟೈಮ್ ಟೈಮ್ ಟು ಟೈಮ್ ಮಾಡಿದ್ವಿ ಅಂತಂದ್ರೆ ನಾವು ಎಲ್ಲ ಎಲ್ಲರನ್ನ ಮನಸ್ಸನ್ನು ಗೆದ್ಕೊಂಡಾಗ್ತೈತಿ. ಎರಡನೇದು ಏನಪ್ಪ ಅಂತಂತಂದ್ರೆ ಪೇ ಸ್ಲಿಪ್ ಕೂಡ ನಾವು ಮಾತಾಡಿದ್ವಿ ಈಗಾಗಲೇ, ನಮ್ಮ ಪ್ರಧಾನ ಗುರುಗಳು ನಾವು ಕುಡ್ಕೊಂಡು ಎಲ್ಲ ಅಲ್ಲಿ ಹಕ್ಕೆನವ್ರ ಸರ್ ಕಡೆ ಎಲ್ಲ ಮಾತಾಡಿದ್ವಿ. ನಿಮಗೆ ಏನು ಬಿ ಸೌಲಭ್ಯ ಬೇಕು ಎಲ್ಲ ವ್ಯವಸ್ಥೆ ಮಾಡಿಕೊಡ್ತೀನಿ ಅಂತಕೊಂಡು ಆಶ್ವಾಸನೆ ಕೊಟ್ಟಿದ್ದಾರೆ. ಮತ್ತು ಮೊನ್ನೆನೂ ಕೂಡ ನಮ್ಮ ಪ್ರಧಾನ ಗುರುಗಳು ಅವ್ರಿಗೆ ಫೋನ್ ಹಚ್ಚಿದ, ಬಿಲ್ಲಿನ ಸಂಬಂಧ ಫೋನ್ ಹಚ್ಚಿದ್ರು, ಊಟ ಮಾಡಾಕತ್ತಿದ್ವಿ, ಬಿಲ್ಲಿನ ಸಂಬಂಧ ಫೋನ್ ಹಚ್ಚಿದ್ರು, ಸರ್ ಈಗಿಂದಕ್ಕೆ ಜನ್ರೇಟ್ ಮಾಡ್ತೀನಿ ಎಲ್ಲರೂ ನಾಳೆಗೆ ಬಾ ಅಂತ ಹೇಳ್ಬಿಟ್ರಿ ಹೆಡ್ ಮಾಸ್ಟರ್ಗೆ ಅಂತ ಹೇಳ್ಬಿಟ್ರು ಅವರು. ಆ ರೀತಿ ನಾವೊಂದು ಆ್ಯಕ್ಟಿವ್ ಆಗಿ ನಮ್ಮ ಪ್ರಧಾನ ಗುರುಗಳು ಅಥವಾ ನಾವು ಅದು ಎಲ್ಲರೂ ಕೂಡ್ಕೊಂಡು ಮಾಡಿದ್ವಿ ಅಂತಂದ್ರೆ ಒಂದು ಯಶಸ್ವಿ ಆಗ್ತೀವಿ ಅಂತಕೊಂಡು ವಿಚಾರವನ್ನು ಸಲ್ಲಿಸಿ, ಅದರ ಜೊತೆಗೆ ಪೇ ಟ್ಯಾಕ್ಸ, ಆಮೇಲೆ ಪ್ರ ಈಗಾಗಲೇ ಹೇಳಿದ್ವಿ ನಾವು, ಈಗಾಗಲೇ ನಾವು ನಮ್ಮ ಒಂದು ಗ್ರೂಪಿಗೆ ಹಾಕಿಬಿಟ್ಟಿದ್ವಿ ಇ ಫೈಲಿಂಗ್. ಇ ಫೈಲಿಂಗ್ ಅಂತಕ್ಕಂಥದ್ದನ್ನು ಕೂಡ ಈಗೇನು ನಿಮ್ಮ ನಿಮ್ಮ ಶಾಲ್ಯಾಗ ಅವನು ಇಸ್ಕೊಂಡು ಬಂದ ಫಾರ್ಮ್ ನಂಬರ್ ಸಿಕ್ಸ್ಟೀನ ಏನ್ರಿ, ಆಮೇಲೆ ಜ ಆಧಾರ್ ಕಾರ್ಡು, ಪಾನ್ ಕಾರ್ಡು ಏನ್ರಿ, ಆಮೇಲೆ bank passbook, Email address, ಅದನ್ನಷ್ಟು ನೀವು ಅಲ್ಲಿ ರೆಡಿ ಮಾಡಿ ಕಡೆಗೆ ಅಂದ್ರೆ ಅವರು ಜೆರಾಕ್ಸ್ ಇದಕ್ಕೆ ಬೆನ್ ಪೇಜಿಗೆ ಬರ್ಕೊಂಡ ಕಳಿಸಿದ್ರು, ಕರ್ಕೊಂಬ ತೊಗೊಂಬಂದು ಕೊಟ್ಟರು ಅದನ್ನು ನಾವು ಇಲ್ಲಿ ಇ ಫೈಲಿಂಗ್ ಮಾಡಿಸ್ಬಿಡ್ತೀವಿ.
Email address.
ಆ ಒಂದು ಮೊದಲು ಈಗ ಹೋದ ತಕ್ಷಣ ಮೊದಲು ಆ ಒಂದು ಕೆಲಸ ಹೇಳ್ಬಿಡ್ರಿ ಎಲ್ಲರಿಗೂ, ಯಾಕಂದ್ರೆ ಎಲ್ಲೆಲ್ಲಿ ಇಟ್ಟಿರ್ತಾರೆ ಏನೋ ಹದಿನಾರು ನಂಬರ್ ಫಾರ್ಮ್ ಎಲ್ಲೆಲ್ಲರ ಇಟ್ಟಿರ್ತಾರೋ ಅದನ್ನು ಹುಡುಕಿಕೊಂಡ ದಯವಿಟ್ಟು ಅದನ್ನು ತಂದು ಅವ್ರಿಗೆಲ್ಲ ಕಲೆಕ್ಟ್ ಮಾಡಿ ಆ ಭಾಗದಾಗ ಗಂಗಾಳ ಸರ್ ಕಡೆ ಕಾರ್ಯದರ್ಶಿ ಅವ್ರ ಕಡೆ ಕೊಟ್ರಿ ಅಂತಂದ್ರೆ ಇಲ್ಲಿ ಅವ್ರು ತಂದು ಇಲ್ಲಿ ಮುಟ್ಟಿಸೇ ಬಿಡ್ತಾರೆ.
ಫೈಲ್ಗಳಗ
ಮುಟ್ಟಿಸಿದ್ರಂತ ನಾವು ಒಂದೊಂದು ಒಂದೊಂದು ಹಾಗೆ ಹಾಕೊಂತ ಹೋಗ್ಬಿಟ್ಟಿವಿ ಅಂದ್ರೆ, ಯಾಕಂದ್ರೆ ಹದಿನೈದು ತಾರೀಕು ನಾವು ಲಾಸ್ಟ್ ಡೇಟ್ ಕೊಟ್ಟಿದ್ವಿ, ಮೂವತ್ತೊಂದಕ್ಕೆ ಅಂದ್ರೆ ನಾವು ಫೇಲ್ ಆದ್ವಿ ಅಂತಂದ್ರೆ ನಮ್ಗೆ ದಂಡ ಬೀಳ್ತೈತಿ. ಒಂದು ಸಾವಿರ ರೂಪಾಯಿ ದಂಡ ಕಟ್ಟಿವಿ ನಾವೇ ಒಂದು ವರ್ಷ, ಒಂದೊಂದು ಸಾವಿರ ರೂಪಾಯಿ ದಂಡ ಕಟ್ಟಿವಿ, ಚಲನ್ ಕಟ್ಟಿವಿ ಅಲ್ಲಿ ಹೋಗಿ ಎಸ್ ಬಿ ಐದಾಗ.
ಒಂದು ಸಾವಿರ ರೂಪಾಯಿ ಬರ್ತದೆ.
ಅದಕ್ಕೆ ಯಾರಿಗೂ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ನಾವೇನು ಮಾಡಿದ್ವಿಪ್ಪ ಅಂತಂತಂದ್ರೆ ಅದನ್ನೊಂದು ಫಸ್ಟ್ ನಾವು ಮಾಡಿದ್ವಿ ಅಂತಂದ್ರೆ ಏ ಏನೋ ಕೆಲಸ ಚಲೋ ಆಗೈತಪ್ಪ, ಏನೋ ಹೊಸ ಸಂಘ ಏನೋ ಒಂದು ಕೆಲಸ ಚಲೋ ಆಗೈತಪ್ಪ ಅಂತಕ್ಕಂಥದ್ದು ಇದಾಗ್ತೈತಿ. ಆಮೇಲೆ ನೀವು ಕೂಡ ಏನಪ್ಪ ಅಂತಂದ್ರೆ ಎಲ್ಲರಿಗೂ ಒಂದು ಸಮಾನವಾದಂಥ ಹುದ್ದೆಯನ್ನು ಕೊಟ್ಟಿದ್ದಾರೆ ಅಂತಕ್ಕಂಥ ಒಂದು ನಿಮ್ಮ ಒಮ್ಮನಸ್ಸಿನಿಂದ ಅಲ್ಲಿ ಹೇಳಿದ್ರಂದ್ರೆ ಅವರು ಚೈತನ್ಯಶೀಲರಾದ್ರು ಅಂತಂದ್ರೆ ನಾವೆಲ್ಲರೂ ಚೈತನ್ಯಶೀಲರು. ಅದಕ್ಕಾಗಿ ದಯವಿಟ್ಟು ಆ ಒಂದು ಕೆಲಸವನ್ನ ನಾವೆಲ್ಲರೂ ಮಾಡಬೇಕಾಗೈತೆ. ಆಮೇಲೆ ಪ್ರತಿ ವರ್ಷ ಬಜೆಟನ್ನು ತಯಾರು
ಅನುದಾನಿತ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಬೆಂಗಳೂರು ತಾಲೂಕಾ ಘಟಕ ರಾಮದುರ್ಗ. ನಮ್ಮ ರಾಮದುರ್ಗ ತಾಲೂಕಕ್ಕೆ ನಡೆದಿರ್ತಕ್ಕಂಥ ಒಂದು ಚುನಾವಣೆ ಜೊತೆಗೆ ಆಯಾ ಒಂದು ಶಾಲೆಯ ಮುಖ್ಯೋಪಾಧ್ಯಾಯರು ಹಾಗೂ ಸಿಬ್ಬಂದಿ ವರ್ಗದ ಒಂದು ಒಮ್ಮತದ ಅಭ್ಯರ್ಥಿಯಾಗಿ ಆಯಾ ಶಾಲೆ ವತಿಯಿಂದ ಪ್ರತಿನಿಧಿಗಳನ್ನಾಗಿ ಆಯ್ಕೆ ಮಾಡಲಾಗಿತ್ತು.
ಸರ್.
ಆ ಎಲ್ಲ ಪ್ರತಿನಿಧಿಗಳ ಒಂದು ಸಭೆಯನ್ನು ಇವತ್ತು ಆಯೋಜಿಸಲಾಗಿದ್ದು, ಇದೀಗ ನಮ್ಮ ಅಧ್ಯಕ್ಷರು ಶ್ರೀಯುತ ಹಗೇದಾಳ್ ಶಿಕ್ಷಕರು ಹೇಳಿದಂತೆ ನಮ್ಮ ಎಲ್ಲ ಶಾಲೆಯಿಂದ ಆಯ್ಕೆಯಾಗಿರ್ತಕ್ಕಂಥ ಎಲ್ಲ ಪ್ರತಿನಿಧಿಗಳಿಗೆ ನಮ್ಮ ಸಂಘದ ಪರವಾಗಿ ಒಂದೊಂದು ಹುದ್ದೆಯನ್ನು ನೀಡುವುದರ ಮೂಲಕ ಅವರಿಗೆ ನಮ್ಮ ಸಂಘದ ಒಂದು ಪದಾಧಿಕಾರಿಗಳನ್ನಾಗಿ ನೇಮಕ ಮಾಡಿದ್ದು, ಅವರು ನಾವೆಲ್ಲರೂ ಸೇರಿ ಈ ಒಂದು ನಿರ್ವಹಿಸ್ತಕ್ಕಂಥ ಒಂದು ಎಲ್ಲ ಕೆಲಸಗಳನ್ನು ನಾವು ಎಲ್ಲ ಪ್ರತಿನಿಧಿಗಳು ಪದಾಧಿಕಾರಿಗಳು ಸೇರಿ ನಮ್ಮ ತಾಲೂಕಾ ಘಟಕದ ಒಂದು ಸಂಘಟನೆಗೆ ಶ್ರಮಿಸೋಣ ಅಂತ ಹೇಳಿ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ.